ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಿಸಿ ಅದರಲ್ಲಿ ಯಶಸ್ವಿಯಾಗಿ ಪಾಸಾಗಿದ್ದಾಳೆ. ಆದಿ ನಡೆಸಿಕೊಂಡು ಹೋಗ್ತಾ ಇರುವ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ಗೆ ಎಂಡಿ ಆಗೋದಕ್ಕೆ ಭಾಗ್ಯ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದಾಳೆ. ಇದಕ್ಕಾಗಿ ರಾತ್ರಿಯೆಲ್ಲ ಕೂತು Bhagya accounts, business management books ಓದಿದ್ದಾಳೆ. Interview ಮಾಡುವವರು ಭಾಗ್ಯ ಕೊಟ್ಟ ತೂಕದ ಉತ್ತರಕ್ಕೆ ಮನಸೋತು ಆಕೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ. ಈ ಮೂಲಕ ಭಾಗ್ಯಗೆ ದೊಡ್ಡ ಹುದ್ದೆ ಸಿಕ್ಕಿದೆ. ಅತ್ತ ಕನ್ನಿಕಾಳ ಮಾಸ್ಟರ್ ಪ್ಲಾನ್ ಎಲ್ಲ ಫ್ಲಾಪ್ ಆಗಿದೆ. ಆರಂಭದಲ್ಲಿ ಆದಿ ಯಾವುದೇ ಇಂಟರ್ವ್ಯೂ, ಕಂಪನಿ ಪಾಲಿಸಿಯನ್ನು ಫಾಲೋ ಮಾಡದೆ ಭಾಗ್ಯಳನ್ನು ಈ ಕಂಪನಿಗೆ ಎಂಡಿ ಆಗಿ ನೇಮಿಸಿದ್ದ. ಇದಕ್ಕೆ ಕೂಡ ಭಾಗ್ಯ ಒಪ್ಪಿಕೊಂಡಿದ್ಲು. ಆದ್ರೆ ಈ ವಿಷಯ ಕನ್ನಿಕಾಗೆ ಗೊತ್ತಾಗಿ ಆಕೆ ರಂಪ ಮಾಡಿದ್ಲು. ಅಂತಹ ದೊಡ್ಡ ಪೋಸ್ಟ್ಗೆ ಒಬ್ಬರನ್ನು ಜಾಯಿನ್ ಮಾಡಬೇಕು ಅಂದ್ರೆ ಅದಕ್ಕೆ ಎಷ್ಟು ಪ್ರೊಸೀಜರ್ ಇದೆ ಅಂತ ರೇಗಾಡಿದ್ಲು. ರಾಮದಾಸ್ ಕೂಡ ಕನ್ನಿಕಾ ಮಾತಿಗೆ ಸಮ್ಮತಿ ಸೂಚಿಸಿ ಈ ಪೋಸ್ಟ್ಗೆ ಆಯ್ಕೆ ಆಗ್ಬೇಕು ಅಂದ್ರೆ ರೆಸ್ಯೂಮ್ ತಗೋಬೇಕು, ಎಚ್ ಆರ್ ಭೇಟಿ ಆಗ್ಬೇಕು, ಇಂಟರ್ವ್ಯೂ ಆಗ್ಬೇಕು, ಅದರಲ್ಲಿ ಪಾಸ್ ಆಗ್ಬೇಕು ಎಂದಿದ್ದಾರೆ. ಈ ವಿಷಯವನ್ನು ಆದಿ ಭಾಗ್ಯ ಮನೆಗೆ ಹೋಗಿ ಹೇಳಿದಾಗ ಭಾಗ್ಯಗೆ ಕೋಪ ಬಂದಿದೆ. ಬಳಿಕ ರಾಮದಾಸ್ ಬಂದು ಇಂಟರ್ವ್ಯೂ ಅಟೆಂಡ್ ಮಾಡು ಅಂತ ಹೇಳಿದ್ರು. ಭಾಗ್ಯ ಇದಕ್ಕೆ ಆರಂಭದಲ್ಲಿ ಒಪ್ಲಿಲ್ಲ. ಬಳಿಕ ಆ ಕಂಪನಿಯಲ್ಲಿ ನಡೀತಾ ಇರುವ ಮೋಸವನ್ನ ನೋಡ್ಕೊಂಡು ಸುಮ್ಮನೆ ಕೂರೋದಕ್ಕೆ ಸಾಧ್ಯವಿಲ್ಲ, ಅವರನ್ನು ಸಾಕ್ಷಿ ಸಮೇತ ಹಿಡಿಬೇಕು, ಅದಕ್ಕೆ ನಾನು ಇಂಟರ್ವ್ಯೂ ಅಟೆಂಡ್ ಮಾಡಿ ಪಾಸ್ ಆಗ್ಬೇಕು ಅಂತ ಅನ್ಕೊಂಡು ಓಕೆ ಅಂತ ಹೇಳ್ತಾಳೆ. ರಾತ್ರಿಯೆಲ್ಲ ನಿದ್ದೆಗೆಟ್ಟು ಕೊಂಚ ಓದಿ ಭಾಗ್ಯ ಮರುದಿನ ಇಂಟರ್ವ್ಯೂಗೆ ಆಫೀಸ್ಗೆ ಬಂದಿದ್ದಾಳೆ. ಆದ್ರೆ ಭಾಗ್ಯ ಬರುವ ಹೊತ್ತಿಗೆ ಅನೇಕ ಜನರು ಅದಾಗ್ಲೇ ಇಂಟರ್ವ್ಯೂಗೆ ಅಂತ ಬಂದು ಕೂತಿದ್ದಾರೆ. ಕನ್ನಿಕಾ ರೆಫರ್ ಮಾಡಿರುವ ಹುಡುಗ ಕೂಡ ಇರ್ತಾನೆ. ಇಂಟರ್ವ್ಯೂ ಶುರುವಾಗತ್ತೆ. ಕನ್ನಿಕಾಳ ಹುಡುಗ ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟು ಇಂಟರ್ವ್ಯೂ ಮಾಡುವವರ ಮನ ಗೆಲ್ತಾನೆ. ಇವನೇ ಸರಿಯಾದ ಕ್ಯಾಂಡಿಡೇಟ್ ಅಂದುಕೊಳ್ತಾರೆ. ಬಳಿಕ ಕೊನೆಯಲ್ಲಿ ಭಾಗ್ಯ ಬರ್ತಾಳೆ. ಆರಂಭದಲ್ಲಿ ಭಾಗ್ಯ ಇಂಗ್ಲಿಷ್ನಲ್ಲಿ ಮಾತನಾಡೋಕೆ ತಡಬಡಿಸ್ತಾಳೆ. ನಂತರ ಕನ್ನಡದಲ್ಲೇ ಮಾತನಾಡ್ತಾಳೆ. ಇಂಟರ್ವ್ಯೂ ಮಾಡುವವರು ಭಾಗ್ಯಗೆ ಒಂದು ಸಿಚುವೇಶನ್ ಕೊಡ್ತಾರೆ. ಅದನ್ನು ನೀವು ಹೇಗೆ ನಿಭಾಯಿಸ್ತೀರಿ ಹೇಳಿ ಎನ್ನುತ್ತಾರೆ. ನಿಮ್ಮ ಹತ್ರ ತುಂಬಾ ಕಡಿಮೆ ಜನ ಇರ್ತಾರೆ, ಆಗ ತುಂಬಾ ದೊಡ್ಡ ಪ್ರಾಬ್ಲಮ್ ಬರುತ್ತೆ, ಅದನ್ನು ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳ್ತಾರೆ. ಈ ಪ್ರಶ್ನೆಗೆ ಭಾಗ್ಯ ಕೊಟ್ಟ ಉತ್ತರ ನೋಡಿ ಎಲ್ಲರೂ ಫಿದಾ ಆಗ್ತಾರೆ. ಭಾಗ್ಯ ಒಂದು ಕ್ಯಾಂಟೀನ್ ನಡ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ಇಂಟರ್ವ್ಯೂ ಅವರು ಕೇಳಿದ ಪ್ರಶ್ನೆಗೆ ಆ ಕ್ಯಾಂಟೀನ್ ಅನ್ನ ಉದಾಹರಣೆಯಾಗಿ ಇಟ್ಕೊಂಡು ಉತ್ತರ ಕೊಟ್ಟಿದ್ದಾರೆ. ನಾನು ಕ್ಯಾಂಟೀನ್ ನಲ್ಲಿ ಒಂದು ದಿನ ಐವತ್ತು ಜನಕ್ಕೆ ಊಟ ರೆಡಿ ಮಾಡಿದ್ದೆ, ಆದ್ರೆ ನೂರು ಆರ್ಡರ್ ಬಂತು. ಏನ್ ಮಾಡ್ಬೇಕು ಅಂತ ತಿಳಿಲಿಲ್ಲ. ಆಗ ಯೋಚನೆ ಮಾಡಿ ಐವತ್ತು ಊಟ ರೆಡಿ ಮಾಡುವ ಬದಲು ಇದಕ್ಕೆ ಅಕ್ಕಿಯಲ್ಲಿ ಪುಳಿಯೋಗರೆ ಮತ್ತು ರೈಸ್ ಬಾತ್ ಮಾಡಿದೆ. ಅಲ್ಲಿಂದಲ್ಲಿಗೆ ಅದು ಸರಿ ಹೋಯ್ತು, ನೂರು ಜನಕ್ಕೆ ಹೊಟ್ಟೆ ತುಂಬಿತು ಎಂದಿದ್ದಾಳೆ. ಆಗ ಇಂಟರ್ವ್ಯೂ ಮಾಡಿದವರು ನಿಮಗೆ ಆನ್ಲೈನ್ ನಲ್ಲಿ ಆರ್ಡರ್ ಮಾಡಿ ಸರಿ ಹೊಂದಿಸಬಹುದಿತ್ತು ಅಲ್ವಾ ಅಂತ ಕೇಳಿದ್ದಾರೆ. ಅದಕ್ಕೆ ಭಾಗ್ಯ ಹಾಗೆ ಮಾಡಿದ್ರೆ ನಾವು ನಂಬಿಕೆ ಕಳೆದುಕೊಂಡಂತೆ ಆಗತ್ತೆ, ಅವರು ನಮ್ಮ ಊಟನೇ ಬೇಕು ಅಂತ ಆರ್ಡರ್ ಮಾಡಿರ್ತಾರೆ, ಹೀಗಿರುವಾಗ ನಾವು ಬೇರೆ ಕಡೆಯಿಂದ ಊಟ ತಂದು ಕೊಟ್ರೆ ಅದು ಹೇಗೆ ಚೆನ್ನಾಗಿರುತ್ತೆ, ನಮಗೂ ಅದರಿಂದ ಕೆಟ್ಟ ಹೆಸರು, ನೆಮ್ಮದಿಯೂ ಇರೋದಿಲ್ಲ ಎಂದಿದ್ದಾಳೆ. ಭಾಗ್ಯಾಳ ಈ ಉತ್ತರ ಕೇಳಿ ಇಂಟರ್ವ್ಯೂ ಮಾಡುವವರು ಖುಷಿಯಾಗಿದ್ದಾರೆ. ಸರಿ, ನೀವು ಹೊರಗೆ ಇರಿ, ನಾವು ರಿಸಲ್ಟ್ ಹೇಳ್ತೀವಿ ಎಂದಿದ್ದಾರೆ. ಇಂಟರ್ವ್ಯೂ ಮುಗಿದ ಬಳಿಕ ಇಂಟರ್ವ್ಯೂ ಮಾಡಿದ ಐದು ಜನರ ಬಳಿ ಆದಿ ಬಂದು ಯಾರು ಪಾಸ್ ಅಂತ ಕೇಳ್ತಾನೆ. ಇದಕ್ಕೆ ಮೂರು ಜನ ಭಾಗ್ಯ ಹೆಸರು ಹೇಳಿದ್ರೆ ಇನ್ನಿಬ್ಬರು ಕನ್ನಿಕಾ ರೆಫರ್ ಮಾಡಿದ ವ್ಯಕ್ತಿಯನ್ನು ಸಜೆಸ್ಟ್ ಮಾಡಿದ್ದಾರೆ. ಭಾಗ್ಯ ಆಯ್ಕೆ ಆಗಿದ್ದಕ್ಕೆ ಆದೀಶ್ವರ್ಗೆ ಎಲ್ಲಿಲ್ಲದ ಖುಷಿಯಾಗತ್ತೆ. ಭಾಗ್ಯ ಬಳಿ ಬಂದು ಹೇಳ್ತಾನೆ, ಭಾಗ್ಯಗೂ ಖುಷಿ ಆಗತ್ತೆ. ಮನೆಗೆ ಬಂದು ಎಲ್ರಿಗೂ ಸ್ವೀಟ್ ಹಂಚಿ ಸಂಭ್ರಮಿಸಿದ್ದಾರೆ. ಸದ್ಯ ಭಾಗ್ಯಗೆ ದೊಡ್ಡ ಪೋಸ್ಟ್ ಸಿಕ್ಕಿದೆ. ಇದನ್ನ ಹೇಗೆ ನಿಭಾಯಿಸ್ತಾಳೆ, ಅಲ್ಲಿ ನಡೀತಾ ಇರುವ ಅಕ್ರಮವನ್ನು ಹೇಗೆ ಬಯಲಿಗೆಳಿತಾಳೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.